ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ರಾಜ್ಯಾದ್ಯಂತ ಡಂಗೂರ ಬಾರಿಸ್ತಾ ಇದೆ. ಹಲವು ನ್ಯೂಸ್ಗಳಲ್ಲಿ ನೋಡಿದಾಗ ಸಾವಿನ ಪ್ರಕರಣಗಳು ಸಹ ಕಂಡು ಬರ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಮತ್ತು ಸಿಬ್ಬಂದಿ ವರ್ಗದವರು ತುಂಬ ಜಾಗರೂಕರಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಮೆರಿಬೇಕಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿದೆ, dengue is the most common mosquito borne viral disease. Aedes aegypti ಅಥವಾ ಏಡಿಸ್ ಆಲ್ಬೋಪಿಕ್ಟಸ್ ಅನ್ನುವ ಸೊಳ್ಳೆಯಿಂದ ಈ ರೋಗ ಹರಡುತ್ತೆ. ಓವರ್ the last few ಡಿಕೇಡ್ಸಲ್ಲಿ ಇದು ರ್ಯಾಪಿಡಾಗಿ ಈ ರೋಗ ನಮಗೆ ಕಾಣಸಿಗ್ತಾ ಇದೆ. One of the most common viral disease we are facing last ಒಂದು ಫ್ಯೂ ಡಿಕೇಡ್ಸಿಂದ. ಸೊ ಇದು ಸಾಮಾನ್ಯವಾಗಿ ಜುಲೈಯಿಂದ ನವಂಬರ್ ತಿಂಗಳಲ್ಲಿ ಈ ಕಾಯಿಲೆ ತುಂಬ ರ್ಯಾಪಿಡಾಗಿ ಸರ್ಜ್ ಆಗುತ್ತೆ. ಇದಕ್ಕೆ ಕಾರಣಗಳನ್ನ ನಾವು ಹುಡುಕ್ತಾ ಹೋದರೆ ಒಂದು ಇಮ್ಯುನಿಟಿ ಪವರು, ಮತ್ತು ಹೋಸ್ಟ್ ಫ್ಯಾಕ್ಟರ್ಸಲ್ಲಿ ಹ್ಯಾಬಿಟ್ಸ್ ಅವ್ರದ್ದು, and genetic issues and travel issues and migration. ಈ ಒಂದು ಜುಲೈಯಿಂದ ನವಂಬರಲ್ಲಿ ಮೈಗ್ರೇಷನ್ ಜಾಸ್ತಿ ಇರುತ್ತೆ, ಟ್ರಾವೆಲಿಂಗ್ ಜಾಸ್ತಿ ಇರುತ್ತೆ, ಇಮ್ಯುನಿಟಿ ಪವರ್ ಅಲ್ಲಿ ಇಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು, ಹ್ಯಾಬಿಟ್ಸು ಚೇಂಜ್ ಆಗುತ್ತೆ. ಎನ್ವೈರಮೆಂಟಲ್ ಫ್ಯಾಕ್ಟರ್ಸು ಸಹ ಈ ಒಂದು ಕಾಯಿಲೆ ಉಲ್ಬಣಗೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಪರ್ಟಿಕ್ಯುಲರ್ಲಿ ಟೆಂಪ್ರೇಚರ್. ಸೊ 16ರಿಂದ 30 ಡಿಗ್ರಿ ಸೆಂಟಿಗ್ರೇಡ್ ಇರೋಂಥ ಒಂದು ಟೆಂಪ್ರೇಚರ್ ಇದು ಆ್ಯಂಬಿಯನ್ಸ್ ಇರುತ್ತೆ ಈ ಮಸ್ಕಿಟೋಗೆ. ಮತ್ತು ತುಂಬ ರೈನ್ಫಾಲ್ ಇರುತ್ತೆ, ಮತ್ತು ಹ್ಯುಮಿಡಿಟಿ 60 to 80% ಇರುತ್ತೆ. ಈ ಎಲ್ಲ ವಾತಾವರಣ ಪೂರಕವಾಗಿ ಸೊಳ್ಳೆ ತನ್ನ ಸಂತಾನೋತ್ಪತ್ತಿ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಆಗುತ್ತೆ. ಸೊ ಡೆಂಗ್ಯೂದಲ್ಲಿ ನಾವು ನೋಡ್ದಂಗೆ 4 ಸೀರೋ ಟೈಪ್ಸ್ ಇದೆ: dengue 1, dengue 2, dengue 3 and dengue 4. So pregnant ಮದರ್ಗೆ ಏನಾರ ಡೆಂಗ್ಯೂ ಬಂದಿದ್ದರೆ ಅವರು ಡೆಲಿವರಿ ಆದರೆ ಅದು ವರ್ಟಿಕಲ್ ಟ್ರಾನ್ಸ್ಮಿಷನ್ನು ಆಗೋಂಥ ಸಂಭವನೂ ಇರುತ್ತೆ. ನ್ಯೂ ಬಾರ್ನ್ಗೂ ಡೆಂಗ್ಯೂ ಇನ್ಫೆಕ್ಷನ್ ಬರ್ಬೋದು. ಸೊ ಬ್ರೀಡಿಂಗ್ ಅಂದರೆ ನಿಮಗೆಲ್ಲ ಗೊತ್ತಿದೆ ಎಲ್ಲಿ ಇದು ಸಂತಾನೋತ್ಪತ್ತಿ ಮಾಡುತ್ತೆ ಅಂತ. Artificial man made containers. So ನಾವೇನು ಆರ್ಟಿಫಿಷಿಯಲ್ ಮ್ಯಾನ್ ಮೇಡ್ ಕಂಟೈನರ್, ನಾವು ನೀರುಗಳ್ನ ಯಾವ ರೀತಿ ಸ್ಟೋರೇಜ್ ಮಾಡ್ಕೋತೀವಿ, ಆಮೇಲೆ ಚರಂಡಿಗಳ್ನ ಯಾವ ರೀತಿ ಕ್ಲೀನ್ ಮಾಡ್ಕೊತೀವಿ, ಒಟ್ಟು ಮ್ಯಾನ್ ಮೇಡ್, ನಾವು ಮನುಷ್ಯ ಏನು ನಿರ್ಮಿತ ಮಾಡ್ಕೊಂಡಿರ್ತಾನೆ ಅದರಲ್ಲಿ ಆಗೋಂಥ ಒಂದು ಬ್ರೀಡಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿ ಈ ಸೊಳ್ಳೆ ಬೆಳೆಯುತ್ತೆ. ಸೊ ಕ್ಲಿನಿಕಲ್ ಫೀಚರ್ಸ್, ರೋಗ ಲಕ್ಷಣಗಳು ಅಂತ ಹೇಳ್ತಾ ಹೋದರೆ ಮೈರಿಯಾಡ್ ಮ್ಯಾನಿಫೆಸ್ಟೇಷನ್, ಅದೇನು ಹಿಂಗೆ ಇದೇ ರೀತಿ ಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋ ಮ್ಯಾನಿಫೆಸ್ಟೇಷನ್, ಏನೂ ಕಾಯಿಲೆ ಲಕ್ಷಣ ಇಲ್ದೇ ಸೋಂಕಿರ್ಬೋದು, ಬಟ್ ಏನೂ ಕಾಯಿಲೆ ಲಕ್ಷಣಗಳಿರೋದಿಲ್ಲ, ಅಥವಾ ಲೈಫ್ ಥ್ರೆಟನಿಂಗ್ ಕಾಂಪ್ಲಿಕೇಶನ್ಸ್ ಆಗಿ ಡೆತ್ತು ಆಗ್ಬೋದು. ಆ ರೀತಿ ಹೋಗುತ್ತೆ, from no manifestations to life threatening complications bar death. So diagnose ಹೆಂಗೆ ಮಾಡ್ಬೇಕಂದ್ರೆ ಬೇಸ್ಡ್ ಆನ್ ಹಿಸ್ಟ್ರಿ. ಎಲ್ಲರಿಗೂ ಗೊತ್ತಿದೆ, ಜ್ವರ ಇರುತ್ತೆ, ಕೀಲುಗಳು ನೋವಿರುತ್ತೆ, ತಲೆನೋವಿರುತ್ತೆ, ಕಣ್ಣಿಂಭಾಗದಲ್ಲಿ ನೋವಿರುತ್ತೆ, ಅದ್ರ ಜೊತೆ ಜೊತೆಗೆ Bleeding manifestations ಇರ್ಬೋದು, ಉಸಿರಾಟದ ತೊಂದರೆ because of pleural effusion ಇರ್ಬೋದು, ಹೊಟ್ಟೆ ಊತ ಅಸೈಟಿಸ್ ಇರ್ಬೋದು. ಸೊ ಈ ರೀತಿ ಎಲ್ಲ ರೀತಿ ಪ್ರೆಸೆಂಟೇಷನ್ನ ಇದು ಮಾಡುತ್ತೆ. ಸಿಂಪಲ್ಲಾಗಿ ಕೆಮ್ಮು, ಶೀತ, ನೆಗಡಿ, ಟಾನ್ಸಿಲೈಟಿಸ್ ಥರ ಬರ್ತಾರೆ, ಸೋರ್ ಥ್ರೋಟ್ ಥರ ಬರ್ತಾರೆ, ಫ್ಯಾರಂಜೈಟಿಸ್ ಥರ ಬರ್ತಾರೆ. ಇದನ್ನು ಈ ರೀತಿಯೂ ಪ್ರೆಸೆಂಟ್ ಆಗ್ಬೋದು. ಇದು ಒಂದು ಡಯಾಗ್ನೋಸ್ ಮಾಡಲಿಕ್ಕೆ ಬೇಸ್ಡ್ ಆನ್ ಕ್ಲಿನಿಕಲ್ ಫೀಚರ್ಸ್. ಎರಡನೇದು ಲ್ಯಾಬ್ರೋಟ್ರಿ ಫೈಂಡಿಂಗ್ಸಲ್ಲಿ ಫಸ್ಟು CBC ಎಲ್ಲ ಮಾಡಿಸ್ತೀವಿ. ನ್ಯೂಟ್ರೋಪೀನಿಯಾ ಇರ್ಬೋದು, ಪ್ಯಾನ್ಸೈಟೋಪೀನಿಯಾ ಇರ್ಬೋದು, ಥ್ರಾಂಬೋಸೈಟೋಪೀನಿಯಾ ಇರ್ಬೋದು. ಅದ್ರ ಜೊತೆಗೆ HCT ಒಂದು ನೋಡ್ತೀವಿ, hematocrit concentration, rising titres of HCT ಇರುತ್ತೆ. ಆ್ಯಂಡ್ ಮೈಲ್ಡ್ ಮೆಟಬಾಲಿಕ್ ಅಸಿಡೋಸಿಸ್ ಇರ್ಬೋದು, ಪ್ರೊಲಾಂಗ್ಡ್ CTBT ಇರ್ಬೋದು, ಫೈಬ್ರೋನೋಜನ್ ಇನ್ಕ್ರೀಸ್ ಆಗಿರ್ಬೋದು. ಸೊ ಅದ್ರ ಜೊತೆಗೆ ಎಲಿಸಾ ಟೆಸ್ಟ್ ಮಾಡ್ತೀವಿ NS1 identify ಮಾಡಲಿಕ್ಕೆ, NS1 IgG IgM ಅಥವಾ ರ್ಯಾಪಿಡ್ ಡಯಾಗ್ನೋಸ್ಟಿಕ್ ಟೆಸ್ಟ್ನ ಮಾಡಿ ನಾವು ತ್ವರಿತವಾಗಿ ರೋಗನ ಪತ್ತೆ ಹಚ್ಬೋದು. ಸೊ ಇದಕ್ಕೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಿರ್ದಿಷ್ಟವಾದ ಮದ್ದಿಲ್ಲ. So prevention is the better cure for this disease. ಹಾಗಾಗಿ ನಾವು ಪ್ರಿವೆನ್ಷನ್ ಕಡೆ ಜಾಸ್ತಿ ಗಮನ ಹರಿಸ್ಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ ಕಿಟಕಿ ಬಾಗಿಲುಗಳ್ನ ಹಾಕೋಬೇಕಾಗುತ್ತೆ. ಆಮೇಲೆ ಮನೆ ಸುತ್ತ ನೀರು ನಿಲ್ದಂಗೆ ನೋಡ್ಕೋಬೇಕಾಗುತ್ತೆ. ಆಮೇಲೆ ನೀರು ನೀವೇನೇನು ಶೇಖರಣೆ ಮಾಡ್ತೀರಲ್ಲ, ಓವರ್ thanks ಇರ್ಬೋದು ಅಥವಾ ಪಾಟ್ಸ್ ಇರ್ಬೋದು, ಮಡಕೆ ಇರ್ಬೋದು, ಬಚ್ಚಲ ಮನೆಗಳಲ್ಲಿ ಎಲ್ಲದು ಟೈಟಾಗಿ ಲಿಡ್ ಹಾಕಿ ಕ್ಲೋಸ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮಸ್ಕಿಟೋಗೂ ಅಲ್ಲಿರೋ ಲಾರ್ವಾಗೂ ಮತ್ತು ಏರ್ಗೂ ಕಮ್ಯುನಿಕೇಷನ್ ಆಗಬಾರ್ದು. ಟೈಟಾಗಿ ಎಲ್ಲ ಒಂದು ನೀರು ಶೇಖರಣಾ ಏನೇನು ನಿಮ್ಮ ಸಾಮಗ್ರಿಗಳನ್ನ ಟೈಟಾಗಿ ಮುಚ್ಚಬೇಕಾಗುತ್ತೆ. ಪ್ರತಿ ಶುಕ್ರವಾರ ಡ್ರೈ ಡೇ ಮಾಡಿ ಕ್ಲೀನಾಗಿ ಒರೆಸಿ, ಕ್ಲೀನಾಗಿ ಉಜ್ಜಿ ತೊಳೆದು ಒಣಗಿಸಿ ಮತ್ತೆ ನೀರನ್ನ ತುಂಬಿಸ್ಕೊಳ್ಳಿ. ಆಮೇಲೆ ಮಧ್ಯಾಹ್ನ ಇದು ಸಾಮಾನ್ಯವಾಗಿ ಹಗಲೊತ್ತಲ್ಲೇ ಕಡಿಯುವಂಥ ಸೊಳ್ಳೆ ಇರೋದ್ರಿಂದ ಸಾಮಾನ್ಯವಾಗಿ ಮನೆಯಲ್ಲಿ ವೃದ್ಧರು ಮತ್ತು ವಯಸ್ಸಾದ ಮಕ್ಕಳಿರ್ತಾರೆ, ಅವ್ರು ಮಲಗೋವಂಥ ಪರಿಸ್ಥಿತಿ ಇದ್ದರೆ ಅವರಿಗೆ ಸೊಳ್ಳೆ ಪರದೆ ಹಾಕಿ ಮಲಗಿಸಿ. ಮನೆ ಸುತ್ತಮುತ್ತ ಚೆಂಡು ಹೂವು, ತುಳಸಿ ಗಿಡ, ಆಮೇಲೆ ಇಂಗು ಗುಂಡಿಗಳು ಇಂಥವನ್ನೆಲ್ಲ ಮಾಡ್ಕೊಳ್ಳಿ. ಆದಷ್ಟು ಇದ್ರ ಬಗ್ಗೆ IEC ಕೊಡಿ. ಸ್ಕೂಲಲ್ಲಿ ಮಕ್ಕಳಿಗೆ ಡೆಂಗ್ಯೂ ಜ್ವರದ ಲಕ್ಷಣಗಳು, ಡೆಂಗ್ಯೂ ಯಾವ ರೀತಿ ಹರಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ. ಎಲ್ಲ ಕಡೆ ಸ್ವಚ್ಛತೆಯನ್ನು ಕಾಪಾಡಿ. ತಕ್ಷಣ ಜ್ವರ ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಇದಕ್ಕೆ ಯಾವುದೇ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ. Only symptomatic treatment and fluid. ಚೆನ್ನಾಗಿ ನೀರು ಕುಡಿಬೇಕು, ಪ್ಯಾರಾಸೆಟಮಾಲ್ ಮಾತ್ರೆ ತೊಗೋಬೇಕು. ಯಾವುದೇ ಕಾರಣಕ್ಕೂ ಆಸ್ಪ್ರಿನ್ನು ಈ ಥರ ಮಾತ್ರೆಗಳನ್ನ ಈ ಒಂದು ಜ್ವರ ಮೈಕೈ ನೋವಿಗೆ ತಗೊಳಕ್ಕೆ ಹೋಗಬೇಡ್ರಿ. ಇಷ್ಟು ಹೇಳ್ತಾ, dengue though it's a very simple disease, it can take the life also. ಆ ಸೊಳ್ಳೆ ಕೇವಲ ಒಂದು 14 ದಿವಸ ಬದುಕ್ಬೋದು, ಅದು ಜೀವಿತಾವಧಿ. 70 ವರ್ಷದ ಮನುಷ್ಯನ ಜೀವಿತಾವಧಿನೇ ಅದು ನಾಶ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಹಾಗಾಗಿ ಡೆಂಗ್ಯೂ ಜ್ವರದ ಬಗ್ಗೆ ಸಾರ್ವಜನಿಕರು ಮತ್ತು ಆರೋಗ್ಯ ಇಲಾಖೆಯವರು ಈಗ ವಾರ್ ಫುಟಲ್ಲಿ ಯಾವ ರೀತಿ ನಮ್ಮ ಯೋಧರು ಕೆಲಸ ಮಾಡ್ತಾರಲ್ಲ, ಆ ರೀತಿ ನಾವು ಕೆಲಸ ಮಾಡಬೇಕಾಗಿದೆ. ಎಲ್ಲರೂ ಮುಂಜಾಗ್ರತೆ ಕ್ರಮ ವಹಿಸಿ ಲಾರ್ವಲ್ ಸರ್ವೆ ತುಂಬ ಸ್ಟ್ರಿಕ್ಟಾಗಿ ಆಗಬೇಕು. ಸೊ ಎಲ್ಲಿ ಲಾರ್ವಲ್ ಸರ್ವೆ ಸ್ಟ್ರಿಕ್ಟಾಗಿ ಆಗುತ್ತೋ, ಎಲ್ಲಿ ಬ್ರೀಡಿಂಗ್ ಸೋರ್ಸಸ್ನ ನಾವು ನಾಶ ಮಾಡ್ತೀವೋ ಡೆಫಿನೆಟಾಗಿ ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ. ಸಾರ್ವಜನಿಕರಿಗೆ ಇದರ ಬಗ್ಗೆ ತುಂಬ ಅವೇರ್ನೆಸ್ನ ನಮ್ಮ ಆರೋಗ್ಯ ಇಲಾಖೆ ಕೊಡಬೇಕಾಗಿದೆ. ಸೊ ಎಲ್ಲೂ ಸಾವು ನೋವು ಆಗಬಾರ್ದು, ಭಗವಂತ ಎಲ್ಲರಿಗೂ ಕಾಪಾಡಲಿ ಅಂತೇಳಿ ಈ ಒಂದು ಡೆಂಗ್ಯೂ ಕಾರ್ಯಕ್ರಮದ ಚುಟುಕನ್ನು ಸಾರ್ವಜನಿಕರ ಮಾಹಿತಿಗಾಗಿ ಮತ್ತು ಇಲಾಖೆಯ ನೌಕರ ಮಾಹಿತಿಗಾಗಿ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.